ಶ್ರೀ ಷಡಾಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ಇಪ್ಪತ್ತೊಂದನೆಯ ಪುಣ್ಯ ಸ್ಮರಣೋತ್ಸವ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜಿಡಗಾ ಗ್ರಾಮದಲ್ಲಿ ನಡೆದ ಶ್ರೀ ಷಡಾಕ್ಷರಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿ ಅವರ ಇಪ್ಪತ್ತೊಂದನೆಯ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಜರುಗಿತು. ಶ್ರೀಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಇವರಿಂದ ಶ್ರೀ ಷಡಾಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರ ಮಠದ ಕಳಶದ ಮೇಲೆ ಕೇಸರಿ ಬಣ್ಣದ ಧ್ವಜಾರೋಹಣದೊಂದಿಗೆ ಹೂವು ಹಾರಿಸುವ ಮೂಲಕ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀಮಠದ ಬ್ರಹ್ಮವೇದಿಕೆ ಕಾರ್ಯಕ್ರಮ ಮೇಲೆ ಶ್ರೀಮಠದ ಭಕ್ತರಿಂದ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಇವರಿಗೆ ತುಲಾಭಾರ ಕಾರ್ಯಕ್ರಮ ಜರುಗಿತು ಮತ್ತು ಶ್ರೀಗಳ ಪಾದಪೂಜೆ ಹಾಗೂ ಸುವರ್ಣ ಕಿರೀಟ ಧಾರಣೆ ಕಾರ್ಯಕ್ರಮ ನಡೆಯಿತು. ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಹೊಸ ಮಠದಿಂದ ಹಳೆ ಮಠದವರೆಗೆ ಶುಭಕರ ವಾದ್ಯ ಮೇಳಗಳೊಂದಿಗೆ ಶ್ರೀ ಷಡಾಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಶ್ರೀಗಳ ಪಲ್ಲಕ್ಕಿ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಬ್ರಹ್ಮ ವೇದಿಕೆ ಮೇಲೆ ಹತ್ತಾರು ಪೂಜ್ಯರಿಂದ ಪ್ರವಚನ ಕಾರ್ಯಕ್ರಮ ನೆರವೇರಿತು. ಬ್ರಹ್ಮ ವೇದಿಕೆ ಮೇಲೆ ಶ್ರೀಮಠದ ಅಪ್ಪಾಜಿ ಕಲಾ ಬಳಗದವರಿಂದ ಪ್ರಯಾಗರಾಜ ಹಾಡನ್ನ ಹಾಡಿ ಜನರ ಮೆಚ್ಚುಗೆಗೆ ಪಡೆದ ಕಲಾ ತಂಡ. ಈ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯದ ಪೂಜ್ಯರು ಮತ್ತು ಶ್ರೀಮಠದ ಭಕ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಪ್ರತಿನಿಧಿ ಮಹಾದೇವ ಕಾಂಬ್ಳೆ.
ಸ್ಮರಣೋತ್ಸವವನ್ನು ಮಾಡ್ತಕ್ಕಂಥ ಒಂದು ಸುಯೋಗ ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಆ, ದೊರಕಿರ್ತಕ್ಕಂಥದ್ದು ಶ್ರೀಮಠದ ಎಲ್ಲ ಭಕ್ತರ ಪೂರ್ವ ಜನ್ಮದ ಸುಕೃತ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ಬೇಕಾಗ್ತದೆ. ಹಾಗಾಗಿ ಇವತ್ತು ಕುಂಭಮೇಳದಲ್ಲಿ ಆ, ದೇಶ ಸಮೃದ್ಧಿ ಆಗಬೇಕು, ಧರ್ಮ ಗಟ್ಟಿಯಾಗಿ ಉಳಿಬೇಕು ಅನ್ನುವಂಥ ಸಂಕಲ್ಪವನ್ನ ಒಂದ್ ಕಡೆ ಆದ್ರೆ, ಇನ್ನೊಂದು ಆ, ಸಂಕಲ್ಪವನ್ನ ಗುರು ಪರಂಪರೆಯ ಗುರುಗಳ ಹೆಸರಿನ ಮೇಲೆ ಒಂದು ವಿಶೇಷವಾದಂಥ ಅವರ ಶಕ್ತಿ ಇನ್ನಷ್ಟು ಜಾಗ್ರವಾಗಿ ಇಡೀ ದೇಶದ ಸಮಸ್ತ ನಾಡಿನ ಜನತೆಗೆ ಅವರ ಶಕ್ತಿಯನ್ನ ತಲುಪಬೇಕು ಅನ್ನುವಂಥದ್ದು ಒಂದು ಸಂಕಲ್ಪ. ಇನ್ನೊಂದು ಸಂಕಲ್ಪ, ಜನ್ಮ ಕೊಟ್ಟಿರುವಂಥ ತಾಯಿ ತಂದೆ ಹೆಸರಿನ ಮೇಲೆ ಒಂದು ಸಂಕಲ್ಪವನ್ನ ಮಾಡಿ ಶ್ರೀಮಠಕ್ಕೆ ಒಂದು ಸಾವಿರ ಬಡ ವಿದ್ಯಾರ್ಥಿಗಳ ಉಚಿತ ವಸತಿ ಶಾಲೆಯನ್ನ ಪ್ರಾರಂಭ ಮಾಡಿರುವಂಥ ಹಿನ್ನೆಲೆಯಲ್ಲಿ ಆ ಎಲ್ಲ ಮಕ್ಕಳ ಹೆಸರಿನಲ್ಲಿ ಒಂದು ಸಂಕಲ್ಪವನ್ನ ಮಾಡಿ, ಅದರ ಜೊತೆಗೆ ಕೊನೆಯ ಸಂಕಲ್ಪ ಶ್ರೀಮಠಕ್ಕೆ ನಂಬಿರುವಂಥ ಕೋಟಿ ಕೋಟಿ ಭಕ್ತರ ಉಜ್ವಲ ಭವಿಷ್ಯವನ್ನ ಆಗ್ಬೇಕು, ಅವರ ಜೀವನದಲ್ಲಿ ತಿಳಿದೋ ತಿಳಿಯದೋ ಆಗಿರುವಂಥ ಎಲ್ಲ ಪಾಪಕರ್ಮಗಳು ತೊಳೆದು ಹೋಗ್ಲಿ ಅನ್ನುವಂಥದ್ದು ಶ್ರೀಮಠದ ಭಕ್ತರ ಬಗ್ಗೆ ಮಾಡಿರುವಂಥ ಒಂದು ಸಂಕಲ್ಪವನ್ನ ಮಾಡಿ ಐದು ಬಾರಿ ಆ ಆ, ಸಂಗಮದಲ್ಲಿ ಒಂದು ಸಂಕಲ್ಪವನ್ನ ಮಾಡಿ ಶ್ರೀಮಠದ ಎಲ್ಲ ಭಕ್ತರಿಗೆ ಒಳಿತಾಗಲಿ ಅನ್ನುವಂಥ ಒಂದು ಸಂಕಲ್ಪವನ್ನ ಮಾಡಿ ಜಿಡಗಾ ಮಹಾಮಠಕ್ಕೆ ಬಂದು ಇವತ್ತು ವೇದಿಕೆ ಮುಖಾಂತರ ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಆ ಸಂದೇಶವನ್ನ ರವಾನಿಸುವಂಥದ್ದು, ಶ್ರೀಮಠದ ಎಲ್ಲ ಭಕ್ತರಿಗೆ ಆಶೀರ್ವಾದವನ್ನ ಮಾಡಿರ್ತಕ್ಕಂಥದ್ದು ನಿಜವಾಗಿಯೂ ಕೂಡ ಇವತ್ತು ಬಹಳ ಸಂತೋಷ ಅನಿಸ್ತದೆ. ಪ್ರಯಾಗರಾಜದ ಆ ಕುಂಭ ಮೇಳದ ಪರ್ವದಲ್ಲಿ ನಾವೆಲ್ಲರೂ ಈ ವ ಈ ಎರಡು ಸಾವಿರದ ಇಪ್ಪತ್ತೈದನೆಯ ವರ್ಷದ ಈ ಕ್ಷಣವನ್ನ ನಾವೆಲ್ಲರೂ ಕಳೀತಾ ಇದ್ದೇವೆ. ಕಳೆದ ಸಾಲು.
ಪಾದವನ್ನು ತೊಳೆಯುವೆ ನಾಗಯ್ಯ, ಪಾದವನ್ನು ಕರುಣೆ.